ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರಿಗೆ ಬೆಳಗಿನ ಶುಭೋದಯಗಳು ನಾವು ಪ್ರೆಸ್ಮೀಟ್ ಮಾಡ ಕಾರಣ ಕೂಲಿ ಕಬ್ಬಿಲಿಗ ಸಮನ್ವಯ ಸಮಿತಿ ವತಿಯಿಂದ ನಾವು ಪ್ರೆಸ್ಮೀಟ್ ಮಾಡ್ತಾ ಇದ್ದೇವೆ ಯಾಕಂತಂದ್ರೆ ನಮ್ಮ ಸಮುದಾಯದ ಹುಡುಗಿ ಅಂಜಲಿ ಅಂಬಿಗೇರ್ ಅಂತಂದಿ ಅವ್ರಿಗೆ ಬರಬ್ಬರ್ ಕೊಲೆ ಮಾಡಿದ್ದಾರೆ ಹುಬ್ಬಳ್ಳಿ ನಗರದಲ್ಲಿ ಆದ ಕಾರಣ ನಾವು ಇದೇ ಹೋರಾಟ ನಾವು ಇಪ್ಪತ್ತೆರಡನೇ ತಾರೀಕು ನಾವು ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಆದ ಕಾರಣ ನನ್ನ ಸಮಾಜದ ಬಾಂಧವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಬೃಹತ್ ಪ್ರತಿಭಟನೆಯಲ್ಲಿ ತಾವು ಆಗ್ಬೇಕಂದು ಇದು ಖಾಲಿ ಕೋಲಿ ಸಮಾಜಕ್ಕೆ ಸೀಮಿತ ಅಲ್ಲ ಇದು ಸ್ತ್ರೀ ಕುಲಕ್ಕೆ ಸ್ತ್ರೀ ಜಾತಿಗೆ ಏನು ಇದು ಮಾಡ್ತಾ ಇದಾರಲ್ಲ ಅನ್ಯಾಯ ಆಗ್ತಾ ಇದೆ ಶ್ರೀ ಕುಲಕ್ಕೆ ಆದ ಕಾರಣ ಎಲ್ಲ ಜಾತಿ ಭೇದ ಮರತು ಎಲ್ಲರೂ ಇದಕ್ಕೆ ಬೆಂಬಲ ನೀಡಬೇಕಂತಂದ್ರೆ ನಾವು ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಹೇಳಕ್ ಇಷ್ಟಪಡ್ತೇವೆ ನಮಗೆ ಬೆಂಬಲ ಕೂಡ ನೀಡ್ತಾ ಇದಾರೆ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘದ ಜಿಲ್ಲಾ ಅಧ್ಯಕ್ಷರು ಬೆಳ್ಳಪ್ಪ ಅಹ್ ಇಂಗಿಲ್ಕಲ್ ಅಂತಂದ್ರೆ ಅವ್ರು ಕೂಡ ಬೆಂಬಲ ನೀಡ್ತಾ ಇದ್ದಾರೆ ಹಾಗೂ ಭೋಗೇಶ್ ಅವರು ಹಾಗೂ ರವಿ ಡೋಂಗರ್ಗಾಂವ್ ಅವರು ಅಹ್ ಸಂತೋಷ್ ಜಮದಾರ್ ಅವರು ಹನುಮಾನ್ ಜಮಾದಾರ್ ಅವರು ಎಲ್ಲರು ಪ್ರತಿಯೊಬ್ಬರು ಪ್ರತಿಯೊಂದು ಸಂಘಟನೆ ಕೂಡ ನಮಗೆ ಇದಕ್ಕೆ ಬೆಂಬಲ ನೀಡ್ತಾ ಇದ್ದಾರೆ ಆದ ಕಾರಣ ಇದು ಏನದ ಅಂಜಲಿಗೆ ಹತ್ಯೆ ಮಾಡದಂತ ಆರೋಪಿಗೆ ನಮ್ದೇನಿಲ್ಲ ಸರ್ ನಾವು ಆರೋಪಿಗೆ ಎನ್ಕೌಂಟರ್ ಮಾಡಿ ಉಳಾಸಬೇಕು ಯಾಕ ಮುಂದ ಹಿಂದ ಆಗ್ಬಾರ್ದು ಅದೇ ಒಂದೇ ತಿಂಗಳಲ್ಲಿ ನೇರ ಹಿರೇಮಠನ ಹುಡುಗಿಗೆ ಅಲ್ಲಿ ಕೂಡ ಯಾವ ಫಯಾಜನ ಅನ್ನ ಉಳಿದ ಅವನ್ ಮರ್ಡರ್ ಮಾಡಿ ಎಷ್ಟು ದಿನ ಹದ್ನೈದು ದಿನ ಆಗಿದ್ದಿಲ್ಲ ಇಪ್ಪತ್ತು ದಿನ ಆಗಿದ್ದಿಲ್ಲ ಅದು ಆದ್ಮೇಲೆ ಅದೇ ತಿಂಗಳಲ್ಲಿ ಅಂಜಲಿ ಅಂಜಲಿ ಅಂಬಿಗಾರನನ್ನು ಕೊಲೆ ಮಾಡಿದ್ದಾರೆ ಆ ಆದ ಕಾರಣ ಏನ್ ಮಾಡ್ತಾ ಇದೆ ಸರ್ಕಾರ ಆ ಏನ್ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಆ ಏನ್ ಮಾಡ್ತಾ ಹೆಣ್ಣು ಶ್ರೀ ಕುಲಕ್ಕೆ ಏನಿಲ್ಲ ಸ್ತ್ರೀ ಶ್ರೀವನ್ನು ಹೊರಗಡೆ ತಿಳಿದ ಈ ಸರ್ಕಾರ ಈಗ ಇದೇನು ಕಾಂಗ್ರೆಸ್ ಸರ್ಕಾರದ ಅಲ್ಲ ಇದು ಬಂದ್ಕೊಡ್ಲೆ ಸ್ತ್ರೀಯರಿಗೆ ಇದನ್ನೇ ಇಲ್ಲ ಹೊರಗೆ ಹೊರ ಅವ್ರಿಗೆ ಇದನ್ನೇ ಆಗ್ತಾ ಇಲ್ಲ ಸ್ತ್ರೀಯರಿಗೆ ಆ ನಮಗಿದು ಸರ್ಕಾರ ಆಗ್ತಾ ಇದೆ ಆದ ಕಾರಣ ನಮಗೇನಿಲ್ಲ ಸರ್ ಯು ಪಿ ನಲ್ಲಿ ಹ್ಯಾಂಗಿತ್ತು ಮೊದಲು ಉತ್ತರ ಪ್ರದೇಶ ನಲ್ಲಿ ಏನಿತ್ತು ಮೊದಲೇ ಹೆಣ್ಮಕ್ಳು ಹೊರಗೋಲಿಕೆ ಅನಿಸ್ತಾ ಇದ್ರು ಇದೇ ಹತ್ತು ವರ್ಷದಲ್ಲಿ ಯೋಗಿ ಸರ್ಕಾರ ಬಂದಿದೆ ಯೋಗಿ ಆದಿತ್ಯನಾಥ್ ಸರ್ಕಾರ ಬಂದಲ್ಲಿ ಇವನ್ ನಾವು ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೇವೆ ನಾವು ಯಾಕಂತಂದ್ರೆ ಸುಮಾರು ಇಂಡಿಯನ್ ಆರ್ಮಿನಲ್ಲಿ ಸೇರುವಂತ ಸ್ತ್ರೀ ಕುಲರೇ ಎಷ್ಟು ಸ್ತ್ರೀ ದರೆ ಸುಮಾರು ಏನಿಲ್ಲ ಅಂತಂದ್ರೆ ಒಂದು ಅಹ್ ಇಪ್ಪತ್ತೈದು ಮೂವತ್ ಸಾವಿರ ಬಾರ್ಡರ್ ನಲ್ಲಿ ಸ್ತ್ರೀಗಳು ಇವತ್ತ ಈ ಉತ್ತರ ಪ್ರದೇಶದಿಂದ ಇದ್ದಾರೆ ಅವರು ಬಾರ್ಡರ್ ನಲ್ಲಿ ಆರ್ಮಿ ಆಗಿ ಈಗ ಇದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಎಲ್ಲಿತ್ತು ಉತ್ತರ ಪ್ರದೇಶ ಈಗ ಅದೇ ಕರ್ನಾಟಕ ರಾಜ್ಯದಲ್ಲಿ ಏನಾಗ್ತಾ ಇದೆ ಅದು ಆ ಕರ್ನಾಟಕ ರಾಜ್ಯದಲ್ಲಿ ಎಷ್ಟೊಂದು ಸ್ತ್ರೀಗಳಿಗೆ ಎಷ್ಟೊಂದು ಗೌರವ ಮನೆ ಲಕ್ಷ್ಮಿ ಅಂತ ಹೇಳ್ತೀವಿ ಆ ಲಕ್ಷ್ಮಿ ಹೊರಗ್ ಬಿಟ್ರೆ ಇವತ್ತ ಬಹಳಷ್ಟು ಬಹಳಷ್ಟು ಇದು ಆಗ್ತಾ ಇದೆ ಇಲ್ಲಿ ಏನಾಗ್ತಾ ಇದೆ ಏನ್ ಗೊತ್ತಿಲ್ಲ ನಮಗೆ ಹೇಳೋದಿಷ್ಟೇ ಈಗ ಉತ್ತರ ಪ್ರದೇಶದಲ್ಲಿ ಏನಿದೆಯಲ್ಲ ಯೋಗಿ ಆದಿತ್ಯನಾಥ್ ಆ ಆ ನಮಂಗ ಮಾಡೆಲ್ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಉತ್ತರ ಪ್ರದೇಶ ನೋ ಜೇಲ್ ನೋ ಬೇಲ್ ಸೀದಾ ಪ್ರಭುಸೆ ಮೇಲ್ యావేన్ ఎన్కౌంటర్ అన్య స్త్రీ కులకి స్త్రీయర్ అత్యాచారా స్త్రీయర్ మర్డర్ మల్ల అది యోగి ఆదిత్యనాథ్ పాలసీ ఏనద నో జైల్ నో బేల్ సీదా ప్రభుత్వ మేల్ సీదా మ్యగినోన్గా మేల్ ఆ నమగ్ సర్కార్ నడి ఆ నమగ్ ఈ సర్కార్ రచనే మొక్కు ఆ పోలీస్ ఆధారిత ఆధార ఆ నమగ్గ పోలీస్ ఇలాకే కూడా మూడు యాకంద్ర స్త్రీయ మనల్ బట్ మారేర బేర జిల్గెకి హేరే తాలూక ఊరల్తారా ಇವತ್ತು ಅವರಿಗೂ ಗೊತ್ತಿಲ್ಲ ನನ್ನ ಮಗಳು ಮನೆಗೆ ಬರ್ತಾಳೆ ಏನಿಲ್ಲ ಆ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಆಗಿದೆ ಏನ್ ಮಾಡ್ಬೇಕು ಈ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕಲ್ಗೆ ಅಂತ ಇದೂ ಇಲ್ಲ ಮೊನ್ನೆ ಇತ್ತೀಚೆಗೆ ನಾನು ಹೋದೆ ಒಂದ್ ಹಳ್ಳಿನಲ್ಲಿ ಹುಡುಗಿ ನೈಂಟಿ ಫೈವ್ ಪರ್ಸೆಂಟ್ ತಗೊಂಡಿದ್ದಾಳೆ ಸರ್ ಹುಡುಗಿ ನೈಂಟಿ ಫೈವ್ ಪರ್ಸೆಂಟೇಜ್ ಫಸ್ಟ್ ಕ್ಲಾಸ್ ರಿಸಲ್ಟ್ ಆಗಿದೆ ಅಡ್ಮಿಷನ್ ಏನ್ ಮಾಡ್ತಾನೆ ಸೈನ್ಸ್ ಅಂತ ಹೇಳಿದ್ರು ಏ ಬೇಡವೂ ಅಲ್ಲಿ ನೇಹ್ ಡೆತ್ ಆಯ್ತು ನೇಹ ಇರೋ ಮತ್ತೆ ಕೊಲೆ ಆಯ್ತು ಕಾಲೇಜ್ ನಲ್ಲಿ ಅಂಜನಿಗಿದ್ ಆಯ್ತು ನೀವು ಓದ್ ಬೇಡ ಮನೆಯಲ್ಲೇ ಕುಂಡ್ರ ಅಂತಂದು ಹೇಳ್ತಾ ಇದ್ದ ಅಂದ್ರೆ ಈ ಗ್ಯಾರಂಟಿ ಅಂತ ಇವ್ರಿಗೆ ಹೇಳ್ತಾಳೆ ಹೆಣ್ಮಕ್ಳಿಗೆ ನಾವು ಇಷ್ಟೊಂದ್ ಸೌಲಭ್ಯ ನಾವು ಬಸ್ ಫ್ರೀ ಮಾಡಿದೀವಿ ರೊಕ್ಕ ಹಾಕ್ತಾ ಇದೀವಿ ಏನ್ ರೊಕ್ಕ ನಿಮ್ ಮನೆ ನೀವೇ ಕುಡ್ಕೋರಿ ನಿಮ್ ಮನೆಗೆ ಇಟ್ಕೋರಿ ಮೊದ್ಲು ಹೆಣ್ಮಕ್ಳಿಗೆ ಒಳ್ಳೆ ತರ ನಡಿಬೇಕಂತಂದಿ ಒಳ್ಳೆ ತರ ಹೆಣ್ಮಕ್ಳು ಸುರಕ್ಷಿತ ಇರ್ಬೇಕಂದ ಅದು ಗ್ಯಾರಂಟಿ ನೀವ್ ಕೊಡ್ರಿ ಅದು ಅಷ್ಟೇ ನಿಮ್ ಗ್ಯಾರಂಟಿ ಏನದಲ್ಲ ಐದ್ ಸಾವಿರ ಕೊಡ್ತೀವಿ ಎರಡ್ ಸಾವಿರ ಕೊಡ್ತೀವಿ ಅಕ್ಕಿ ಕೊಡ್ತೀವಿ ಬಸ್ ಫ್ರೀ ಮಾಡಿದೇವು ಅದು ಗ್ಯಾರಂಟಿ ನಮ್ಗೆ ಬೇಕಾಗಿಲ್ಲ ನೀವೇನ ಹೆಣ್ಮಕ್ಳಿಗೆ ಸುರಕ್ಷಾ ಗ್ಯಾರಂಟಿ ಕೊಡಿ ನೀವು ಕರ್ನಾಟಕ ರಾಜ್ಯದಲ್ಲಿ ನಿಮ್ದೇನಿದು ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ ಹೆಣ್ಮಕ್ಳಿಗೆ ರಕ್ಷಣೆ ಮಾಡುವಂತ ಗ್ಯಾರಂಟಿ ತಾವು ಕೊಡ್ಬೇಕು ನಾ ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಹೇಳ್ತಾ ಇದ್ದೇವೆ ಈಗ ಏನಿಲ್ಲ ಇದು ಏನದ ಅಲ್ಲ ಕರ್ನಾಟಕ ರಾಜ್ಯದಲ್ಲಿ ಯು ಪಿ ಮಾಡೆಲ್ ತಗೊಂಡ್ಬರ್ಬೇಕು ಉತ್ತರ ಪ್ರದೇಶದಲ್ಲಿ ಏನ್ ನಡೀತಾ ಇದೆ ಇವತ್ ಹೆಣ್ಮಕ್ಳಿಗೆ ಅನ್ಯಾಯ ಮಾಡಿದ್ರೆ ಹೆಣ್ಮಕ್ಳಿಗೆ ಕೊಲೆ ಅಂತ ಮಾಡಿದ್ರೆ ಇವತ್ತು ಅವನು ಕೂಡ ಎನ್ಕೌಂಟರ್ ಹಚ್ಚಿ ಮಾಡಿತಾರೆ ಇವರಿಗೆ ಇವತ್ತು ಎನ್ಕೌಂಟರ್ ಮಾಡಿ ಅವನೀಗ ಅವನ್ ಎನ್ಕೌಂಟರ್ ಮಾಡದ್ ಮಾಡ್ತಾರ ಅವ್ನ್ ಮನಿ ಏನು ಅವ್ನ ಪ್ರಾಪರ್ಟಿ ಪೂರ ಪೂರಾ ಕಬ್ಜಾ ಮಾಡುದಾರ ಅಲ್ಲಿ ಎಷ್ಟೊಂದು ಹಿನಾಯವಾಗಿ ಸ್ತ್ರೀಯನ್ನು ನಡೀತಾ ಇದ್ದಾರೆ ಅವಾಗ ಐದಾದ್ರೆ ಮನೆಗೆ ಇರ್ತಾರೆ ಅಲ್ಲಿ ಉತ್ತರ ಪ್ರದೇಶ ನಲ್ಲಿ ಐದಾದ್ರೆ ಮನೆಗೆ ಇದ್ ಬಿಡ್ತಿರ ಸಂಜೆ ಐದಾದ್ರೆ ಈಗ ಎಷ್ಟೊಂದು ಅವ್ರು ತಿಳ್ಕಾಡ್ತಾ ಇದ್ದಾರೆ ಈಗ ಎಷ್ಟೊಂದು ದೊಡ್ಡ ದೊಡ್ಡ ಪೋಸ್ಟ್ ನಲ್ಲಿ ಇದ್ದಾರೆ ಈಗ ಅದು ಹೇಳಕ್ಕೆ ನಮಗೆ ಹೆಮ್ಮೆ ಆಗ್ತಾ ಇದೆ ಉತ್ತರ ಪ್ರದೇಶ ಮಾಡೆಲ್ ಈ ಕರ್ನಾಟಕ ರಾಜ್ಯದಲ್ಲಿ ತೊಗೊಂಬರ್ಬೇಕು ఉత్తర ప్రదేశ్ ఏన్ మోడల్ ఈ కర్ణక రా తగ్గు బర్ ఇవత్ ఏవత్ యార్ అంజలి కొలే దుష్కర్మీ యావ అవున హిరీశ్ సంత్ అంద గిరీ సే అిగేన హుబ్బళి హుబ్బళి ఏను మగ్ రుండ కడీకంతి నా ఈ ప్రెస్ మింట్ ముఖాంతరతు హుబ్బళి వస్తు కిత్తూరు రాణి చందమ సర్కార్ వ గిరీశ్ ఆ సంతదు ఇవత్ ఫయజన నేహ హెరేమ ఆ ఫయజ్ అవరికి ఇబ్రి మంది తంది హుబ్ యాక హుబ్బళి అంద్ర ఇది కర్ణాటక గండు మెట్ అంత హుబ్బళి అంద గు మెట్ట ఆ నమర్దు ఇబ్బరి మందికి ఏను ఆ నమర్దు గడే ఆ ఫయజ్ మే అవును ఇవ్ గిరీశ్ సవంత్ అంద ఆ నామర్ ఆ నమర్దవ్ బంద్ ఏ హుబ్బళి హస్త ఇట్టి కచ్చి గన్న చూడీస్ ఇలాఖ ఆవ్ న గౌరవ బా ಅವಾಗಿದು ನಮ್ಮ ಹೆಣ್ಣು ಕುಳ್ಳಕ್ಕೆ ಒಂದು ಇದು ಸಿಕ್ಕಂಗ ಆಗ್ತದೆ ಹೆಮ್ಮೆ ಸಿಕ್ಕಂಗಾಗ್ತದೆ ಇಲ್ಲಾಂದ್ರೆ ಹೆಣ್ಮಕ್ಳು ಯಾರು ಇಲ್ಲಿ ಕರ್ನಾಟಕ ರಾಜ್ಯ ಒಳಗ ಚಂದಿಲ್ಲ ಕರ್ನಾಟಕ ಸುರಕ್ಷಿತವಾಗಿ ಓಡ್ತಾ ಓಡಾಡ್ತಕ್ಕೆ ಬಹಳ ಅಂಜಿಕೆ ಭಯ ಉಂಟಾಗಿದೆ ಆದ ಕಾರಣ ನಾವು ಪ್ರೆಸ್ಮೆಂಟ್ ಮುಖಾಂತರ ನಾವೆಲ್ಲ ಹೇಳ್ತಾ ಇದ್ದೇವೆ ದಯಮಾಡಿ ತಾವೇನಿಲ್ಲ ಪ್ರೆಸ್ಮೆಂಟ್ ರವ್ರು ತಾವೆಲ್ಲ ಹೇಳ್ಕೊಂಡು ಇದು ಮಾಡಿದ ಸರ್ ಪ್ರತಿಯೊಂದು ಇದ್ರೊಳಗೆ ಇದು ಸರ್ಕಾರ ತಗ ಮುಟ್ಟಬೇಕಂತ ನಾವು ಹೇಳಕ್ ಇಷ್ಟಪಡ್ತೇವೆ ಸರ್ ಧನ್ಯವಾದಗಳು ಸರ್ ನನ್ನ ಹೆಸರು ಪ್ರೇಮ್ ಕೋಲಿ ಅಂತಂದೀ ಸರ್ ಕೋಲಿ ಸಮಾಜದ ಹೋರಾಟಗಾರ ಸರ್